ನೋಡಿ, ಇದೇ ಏರ್ ಇಂಡಿಯಾ ವಿಮಾನ ಪತನ ಆದಂತ ಸಂದರ್ಭದಲ್ಲಿ ಗೃಹ ಸಚಿವರು ಮಾಹಿತಿಯನ್ನ ಕೇಳ್ಕೊಂಡಿದ್ರು. ಅಂದ್ರೆ ಗುಜರಾತ್ ಸಿಎಂಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡ್ರು. ಅದಾದ ನಂತರ ಡೈರೆಕ್ಟ್ ಆಗಿ ಕೇಂದ್ರ ಗೃಹ ಸಚಿವ Amit Shah ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಏರ್ ಇಂಡಿಯಾ ವಿಮಾನ ದುರಂತ ಸ್ಥಳಕ್ಕೆ Amit Shah ಭೇಟಿ ಕೊಟ್ಟಿದ್ದಾರೆ. ದುರಂತದ ಸ್ಥಳವನ್ನ ಪರಿಶೀಲನೆ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವ Amit Shah ಅವರು ದುರಂತದ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಸಚಿವ ರಾಮ್‌ಮೋಹನ್ ನಾಯ್ಡು ಅವರು ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಪತನವಾಗಿರುವಂತಹ ವಿಮಾನ, ಈ ಮೇಘಾನಿ ನಗರದಲ್ಲಿ ಜನಸಂದಣಿ ಇರುವಂತಹ ಪ್ಲೇಸ್ ಇದು. ಇಲ್ಲೇ ಈ ಒಂದು ದುರ್ಘಟನೆ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಸಾವು ನೋವು ಕೂಡ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇರುವಂತಹ ಸಂಗತಿ. ಯಾಕಂತ ಹೇಳಿದ್ರೆ ಈಗಾಗಲೇ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಈ ದುರಂತ ಆದಂತಹ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಫೋನ್ ಮಾಡಿದ್ರು ಗೃಹ ಸಚಿವ Amit Shah ಅವರು. ಗುಜರಾತ್ನ ಸಿಎಂ ಜೊತೆ ಮಾತನಾಡಿದ್ರು, ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ರು. ಅದಾದ ನಂತರ ನರೇಂದ್ರ ಮೋದಿ ಅವರು ಸೂಚನೆಯನ್ನ ಕೊಟ್ಟರು ಗೃಹ ಸಚಿವರ ಹತ್ರ ಗುಜರಾತ್ಗೆ ಹೋಗಿ ಅಂತ. ಡೈರೆಕ್ಟ್ ಆಗಿ ಗುಜರಾತ್ಗೆ ಬಂದಿರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ಇದು ತವರು ಕ್ಷೇತ್ರ, ಅಲ್ಲೇ ಪಕ್ಕದಲ್ಲಿರುವಂತಹ ಗಾಂಧಿನಗರ ಕ್ಷೇತ್ರದಿಂದ ಇವರು ಚುನಾವಣೆ ನಿಲ್ತಾ ಇರುವಂತಹದ್ದು. ಸೊ ಜೊತೆಗೆ ಸಾಕಷ್ಟು ಸಾವು ನೋವು ಸಂಭವಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಬಂದಿರುವಂತದ್ದು ನೀವು ಕೂಡ ಗಮನಿಸ್ತಾ ಇರಬಹುದು. ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ, ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಾಕಷ್ಟು ಅಧಿಕಾರಿಗಳು ಕೂಡ ಅಲ್ಲಿ ಬಂದಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ನೇರ ದೃಶ್ಯಾವಳಿ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿರುವಂತಹ ಘನ ಘೋರ ದುರ್ಘಟನೆ ನಡೆದಿರುವಂತಹ ಸಂದರ್ಭದಲ್ಲಿ ಏನೇನಾಯಿತು, ಇದಕ್ಕೆ ಕಾರಣ ಏನು? ಈಗ ಬ್ಲಾಕ್ ಬಾಕ್ಸ್ ಅನ್ನ ಈಗ ಹುಡುಕ್ಬೇಕಾಗತ್ತೆ. ಬ್ಲಾಕ್ ಬಾಕ್ಸ್ ಸಿಕ್ಕಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಅದು ರೆಕಾರ್ಡ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಬಾಕ್ಸ್ ಏನಂತೂ ಬಹಳ ಇಂಪಾರ್ಟೆಂಟ್ ವಿಚಾರ ಆಗಿರುವಂತದ್ದು. ಈ ಸಮುದ್ರಯಾನ ಇರ್ಬೋದು ಅಥವಾ ವಿಮಾನಯಾನ ಸಂದರ್ಭದಲ್ಲಿ ವಿಮಾನ ಸ್ಫೋಟ ಆದಂತ ಸಂದರ್ಭ ಅಥವಾ ಸಮುದ್ರದಲ್ಲಿ ಏನಾದ್ರೂ ಹಡಗು ಸ್ಫೋಟ ಆದಂತ ಸಂದರ್ಭದಲ್ಲಿ ಈ ಬ್ಲಾಕ್ ಬಾಕ್ಸ್ ಅನ್ನುವಂಥದ್ದು ಕಂಪ್ಲೀಟ್ ಆಗಿ ಮಾಹಿತಿಗಳನ್ನು ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳು ಮಾತಾಡ್ತಾ ಇರುವಂತದ್ದು, ಎ ಟಿ ಎಸ್ಗೆ ಏನಾದ್ರು ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಏನೇನಾಯಿತು, ಇವರೇನು ಕಾನ್ವರ್ಸೇಷನ್ ಏನಿದೆ ಅವೆಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನ ಆಧಾರವಾಗಿ ಇಟ್ಕೊಂಡು ಪರಿಶೀಲನೆಯನ್ನ ನಡೆಸ್ತಾರೆ, ತನಿಖೆಯನ್ನ ನಡೆಸ್ತಾರೆ. ವಿಮಾನಕ್ಕೆ ಈ ದುರಂತಕ್ಕೆ ನಿಖರ ಕಾರಣ ಏನು ಎನ್ನುವಂಥದ್ದು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಸದ್ಯ ಈಗ ಕೇಂದ್ರ ಗೃಹ ಸಚಿವ Amit Shah ಅವರು ಅಹಮದಾಬಾದ್ನ ಈ ವಿಮಾನ ಪತನ ಆದಂತ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತಹ ಸಂದರ್ಭ, ಆ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರ್ಬೋದು. ಇನ್ನೊಂದ್ ಕಡೆಯಲ್ಲಿ ವಿಮಾನ ದುರಂತ ಆದಂತಹ ಸಂದರ್ಭ, ಕೇವಲ ಟೇಕ್ ಆಫ್ ಆಗಿ ನಲವತ್ತು ಸೆಕೆಂಡ್ ನಲ್ಲೇ ಕಂಪ್ಲೀಟ್ ಆಗಿ ಇಡೀ ವಿಮಾನವೇ ಸುಟ್ಟು ಕರಕಲಾಗಿರುವಂತಹ ಈ ದೃಶ್ಯಾವಳಿಯನ್ನ ನಾವು ನಿಮಗೆ ತೋರಿಸ್ತಾ ಇದ್ವಿ. ಜೊತೆಗೆ ಆ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಮರದ ರೆಂಬೆ ಇರ್ಬೋದು, ಮೆಡಿಕಲ್ ಆ ಹಾಸ್ಟೆಲ್ ನ ಮೇಲ್ಭಾಗದ ಆ ಮೆಸ್ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಊಟ ಮಾಡ್ತಾ ಇರುವಂತಹ ಡಾಕ್ಟರ್ಸ್ಗಳು ಕೂಡ ಸಾವನ್ನಪ್ಪಿದ್ದಾರೆ. ನೋಡಿ, ಇದೇ ಏರ್ ಇಂಡಿಯಾ ವಿಮಾನ ಪತನ ಆದಂತ ಸಂದರ್ಭದಲ್ಲಿ ಗೃಹ ಸಚಿವರು ಮಾಹಿತಿಯನ್ನ ಕೇಳ್ಕೊಂಡಿದ್ರು. ಅಂದ್ರೆ ಗುಜರಾತ್ ಸಿಎಂಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡ್ರು. ಅದಾದ ನಂತರ ಡೈರೆಕ್ಟ್ ಆಗಿ ಕೇಂದ್ರ ಗೃಹ ಸಚಿವ Amit Shah ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಏರ್ ಇಂಡಿಯಾ ವಿಮಾನ ದುರಂತ ಸ್ಥಳಕ್ಕೆ Amit Shah ಭೇಟಿ ಕೊಟ್ಟಿದ್ದಾರೆ. ದುರಂತದ ಸ್ಥಳವನ್ನ ಪರಿಶೀಲನೆ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವ Amit Shah ಅವರು ದುರಂತದ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಸಚಿವ ರಾಮ್‌ಮೋಹನ್ ನಾಯ್ಡು ಅವರು ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಪತನವಾಗಿರುವಂತಹ ವಿಮಾನ, ಈ ಮೇಘಾನಿ ನಗರದಲ್ಲಿ ಜನಸಂದಣಿ ಇರುವಂತಹ ಪ್ಲೇಸ್ ಇದು. ಇಲ್ಲೇ ಈ ಒಂದು ದುರ್ಘಟನೆ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಸಾವು ನೋವು ಕೂಡ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇರುವಂತಹ ಸಂಗತಿ. ಯಾಕಂತ ಹೇಳಿದ್ರೆ ಈಗಾಗಲೇ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಈ ದುರಂತ ಆದಂತಹ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಫೋನ್ ಮಾಡಿದ್ರು ಗೃಹ ಸಚಿವ Amit Shah ಅವರು. ಗುಜರಾತ್ನ ಸಿಎಂ ಜೊತೆ ಮಾತನಾಡಿದ್ರು, ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ರು. ಅದಾದ ನಂತರ ನರೇಂದ್ರ ಮೋದಿ ಅವರು ಸೂಚನೆಯನ್ನ ಕೊಟ್ಟರು ಗೃಹ ಸಚಿವರ ಹತ್ರ ಗುಜರಾತ್ಗೆ ಹೋಗಿ ಅಂತ. ಡೈರೆಕ್ಟ್ ಆಗಿ ಗುಜರಾತ್ಗೆ ಬಂದಿರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ಇದು ತವರು ಕ್ಷೇತ್ರ, ಅಲ್ಲೇ ಪಕ್ಕದಲ್ಲಿರುವಂತಹ ಗಾಂಧಿನಗರ ಕ್ಷೇತ್ರದಿಂದ ಇವರು ಚುನಾವಣೆ ನಿಲ್ತಾ ಇರುವಂತಹದ್ದು. ಸೊ ಜೊತೆಗೆ ಸಾಕಷ್ಟು ಸಾವು ನೋವು ಸಂಭವಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಬಂದಿರುವಂತದ್ದು ನೀವು ಕೂಡ ಗಮನಿಸ್ತಾ ಇರಬಹುದು. ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ, ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಾಕಷ್ಟು ಅಧಿಕಾರಿಗಳು ಕೂಡ ಅಲ್ಲಿ ಬಂದಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ನೇರ ದೃಶ್ಯಾವಳಿ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿರುವಂತಹ ಘನಘೋರ ದುರ್ಘಟನೆ ನಡೆದಿರುವಂತಹ ಸಂದರ್ಭದಲ್ಲಿ ಏನೇನಾಯಿತು, ಇದಕ್ಕೆ ಕಾರಣ ಏನು? ಈಗ ಬ್ಲಾಕ್ ಬಾಕ್ಸ್ ಅನ್ನ ಈಗ ಹುಡುಕ್ಬೇಕಾಗತ್ತೆ. ಬ್ಲಾಕ್ ಬಾಕ್ಸ್ ಸಿಕ್ಕಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಅದು ರೆಕಾರ್ಡ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಬಾಕ್ಸ್ ಏನಂತೂ ಬಹಳ ಇಂಪಾರ್ಟೆಂಟ್ ವಿಚಾರ ಆಗಿರುವಂತದ್ದು. ಈ ಸಮುದ್ರಯಾನ ಇರ್ಬೋದು ಅಥವಾ ವಿಮಾನಯಾನ ಸಂದರ್ಭದಲ್ಲಿ ವಿಮಾನ ಸ್ಫೋಟ ಆದಂತ ಸಂದರ್ಭ ಅಥವಾ ಸಮುದ್ರದಲ್ಲಿ ಏನಾದ್ರೂ ಹಡಗು ಸ್ಫೋಟ ಆದಂತ ಸಂದರ್ಭದಲ್ಲಿ ಈ ಬ್ಲಾಕ್ ಬಾಕ್ಸ್ ಎನ್ನುವಂಥದ್ದು ಕಂಪ್ಲೀಟ್ ಆಗಿ ಮಾಹಿತಿಗಳನ್ನು ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳು ಮಾತಾಡ್ತಾ ಇರುವಂತದ್ದು, ಎ ಟಿ ಎಸ್ಗೆ ಏನಾದ್ರು ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಏನೇನಾಯಿತು, ಇವರೇನು ಕಾನ್ವರ್ಸೇಷನ್ ಏನಿದೆ ಅವೆಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನ ಆಧಾರವಾಗಿ ಇಟ್ಕೊಂಡು ಪರಿಶೀಲನೆಯನ್ನ ನಡೆಸ್ತಾರೆ, ತನಿಖೆಯನ್ನ ನಡೆಸ್ತಾರೆ. ವಿಮಾನಕ್ಕೆ ಈ ದುರಂತಕ್ಕೆ ನಿಖರ ಕಾರಣ ಏನು ಎನ್ನುವಂಥದ್ದು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಸದ್ಯ ಈಗ ಕೇಂದ್ರ ಗೃಹ ಸಚಿವ Amit Shah ಅವರು ಅಹಮದಾಬಾದ್ನ ಈ ವಿಮಾನ ಪತನ ಆದಂತ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತಹ ಸಂದರ್ಭ, ಆ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರ್ಬೋದು. ಇನ್ನೊಂದ್ ಕಡೆಯಲ್ಲಿ ವಿಮಾನ ದುರಂತ ಆದಂತಹ ಸಂದರ್ಭ ಕೇವಲ ಟೇಕ್ ಆಫ್ ಆಗಿ ನಲವತ್ತು ಸೆಕೆಂಡ್ ನಲ್ಲೇ ಕಂಪ್ಲೀಟ್ ಆಗಿ ಇಡೀ ವಿಮಾನವೇ ಸುಟ್ಟು ಕರಕಲಾಗಿರುವಂತಹ ಈ ದೃಶ್ಯಾವಳಿಯನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಜೊತೆಗೆ ಆ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಮರದ ರೆಂಬೆ ಇರ್ಬೋದು, ಮೆಡಿಕಲ್ ಆ ಹಾಸ್ಟೆಲ್ ನ ಮೇಲ್ಭಾಗದ ಆ ಮೆಸ್ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಊಟ ಮಾಡ್ತಾ ಇರುವಂತಹ ಡಾಕ್ಟರ್ಸ್ಗಳು ಕೂಡ ಸಾವನ್ನಪ್ಪಿದ್ದಾರೆ. ನೋಡಿ, ಇದೇ ಏರ್ ಇಂಡಿಯಾ ವಿಮಾನ ಪತನ ಆದಂತ ಸಂದರ್ಭದಲ್ಲಿ ಗೃಹ ಸಚಿವರು ಮಾಹಿತಿಯನ್ನ ಕೇಳ್ಕೊಂಡಿದ್ರು. ಅಂದ್ರೆ ಗುಜರಾತ್ ಸಿಎಂಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡ್ರು. ಅದಾದ ನಂತರ ಡೈರೆಕ್ಟ್ ಆಗಿ ಕೇಂದ್ರ ಗೃಹ ಸಚಿವ Amit Shah ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಏರ್ ಇಂಡಿಯಾ ವಿಮಾನ ದುರಂತ ಸ್ಥಳಕ್ಕೆ Amit Shah ಭೇಟಿ ಕೊಟ್ಟಿದ್ದಾರೆ. ದುರಂತದ ಸ್ಥಳವನ್ನ ಪರಿಶೀಲನೆ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವ Amit Shah ಅವರು ದುರಂತದ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಸಚಿವ ರಾಮ್‌ಮೋಹನ್ ನಾಯ್ಡು ಅವರು ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಪತನವಾಗಿರುವಂತಹ ವಿಮಾನ, ಈ ಮೇಘಾನಿ ನಗರದಲ್ಲಿ ಜನಸಂದಣಿ ಇರುವಂತಹ ಪ್ಲೇಸ್ ಇದು. ಇಲ್ಲೇ ಈ ಒಂದು ದುರ್ಘಟನೆ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಸಾವು ನೋವು ಕೂಡ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇರುವಂತಹ ಸಂಗತಿ. ಯಾಕಂತ ಹೇಳಿದ್ರೆ ಈಗಾಗಲೇ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಈ ದುರಂತ ಆದಂತಹ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಫೋನ್ ಮಾಡಿದ್ರು ಗೃಹ ಸಚಿವ Amit Shah ಅವರು. ಗುಜರಾತ್ನ ಸಿಎಂ ಜೊತೆ ಮಾತನಾಡಿದ್ರು, ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ರು. ಅದಾದ ನಂತರ ನರೇಂದ್ರ ಮೋದಿ ಅವರು ಸೂಚನೆಯನ್ನ ಕೊಟ್ಟರು ಗೃಹ ಸಚಿವರ ಹತ್ರ ಗುಜರಾತ್ಗೆ ಹೋಗಿ ಅಂತ. ಡೈರೆಕ್ಟ್ ಆಗಿ ಗುಜರಾತ್ಗೆ ಬಂದಿರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ಇದು ತವರು ಕ್ಷೇತ್ರ, ಅಲ್ಲೇ ಪಕ್ಕದಲ್ಲಿರುವಂತಹ ಗಾಂಧಿನಗರ ಕ್ಷೇತ್ರದಿಂದ ಇವರು ಚುನಾವಣೆ ನಿಲ್ತಾ ಇರುವಂತಹದ್ದು. ಸೊ ಜೊತೆಗೆ ಸಾಕಷ್ಟು ಸಾವು ನೋವು ಸಂಭವಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಬಂದಿರುವಂತದ್ದು ನೀವು ಕೂಡ ಗಮನಿಸ್ತಾ ಇರಬಹುದು. ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ, ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಾಕಷ್ಟು ಅಧಿಕಾರಿಗಳು ಕೂಡ ಅಲ್ಲಿ ಬಂದಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ನೇರ ದೃಶ್ಯಾವಳಿ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿರುವಂತಹ ಘನಘೋರ ದುರ್ಘಟನೆ ನಡೆದಿರುವಂತಹ ಸಂದರ್ಭದಲ್ಲಿ ಏನೇನಾಯಿತು, ಇದಕ್ಕೆ ಕಾರಣ ಏನು? ಈಗ ಬ್ಲಾಕ್ ಬಾಕ್ಸ್ ಅನ್ನ ಈಗ ಹುಡುಕ್ಬೇಕಾಗತ್ತೆ. ಬ್ಲಾಕ್ ಬಾಕ್ಸ್ ಸಿಕ್ಕಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಅದು ರೆಕಾರ್ಡ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಬಾಕ್ಸ್ ಏನಂತೂ ಬಹಳ ಇಂಪಾರ್ಟೆಂಟ್ ವಿಚಾರ ಆಗಿರುವಂತದ್ದು. ಈ ಸಮುದ್ರಯಾನ ಇರ್ಬೋದು ಅಥವಾ ವಿಮಾನಯಾನ ಸಂದರ್ಭದಲ್ಲಿ ವಿಮಾನ ಸ್ಫೋಟ ಆದಂತ ಸಂದರ್ಭ ಅಥವಾ ಸಮುದ್ರದಲ್ಲಿ ಏನಾದರೂ ಹಡಗು ಸ್ಫೋಟ ಆದಂತ ಸಂದರ್ಭದಲ್ಲಿ ಈ ಬ್ಲಾಕ್ ಬಾಕ್ಸ್ ಎನ್ನುವಂಥದ್ದು ಕಂಪ್ಲೀಟ್ ಆಗಿ ಮಾಹಿತಿಗಳನ್ನು ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳು ಮಾತಾಡ್ತಾ ಇರುವಂತದ್ದು, ಎ ಟಿ ಎಸ್ಗೆ ಏನಾದರೂ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಏನೇನಾಯಿತು, ಇವರೇನು ಕಾನ್ವರ್ಸೇಷನ್ ಏನಿದೆ ಅವೆಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನ ಆಧಾರವಾಗಿ ಇಟ್ಕೊಂಡು ಪರಿಶೀಲನೆಯನ್ನ ನಡೆಸ್ತಾರೆ, ತನಿಖೆಯನ್ನ ನಡೆಸ್ತಾರೆ. ವಿಮಾನಕ್ಕೆ ಈ ದುರಂತಕ್ಕೆ ನಿಖರ ಕಾರಣ ಏನು ಎನ್ನುವಂಥದ್ದು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಸದ್ಯ ಈಗ ಕೇಂದ್ರ ಗೃಹ ಸಚಿವ Amit Shah ಅವರು ಅಹಮದಾಬಾದ್ನ ಈ ವಿಮಾನ ಪತನ ಆದಂತ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತಹ ಸಂದರ್ಭ, ಆ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರ್ಬೋದು. ಇನ್ನೊಂದ್ ಕಡೆಯಲ್ಲಿ ವಿಮಾನ ದುರಂತ ಆದಂತಹ ಸಂದರ್ಭ, ಕೇವಲ ಟೇಕ್ ಆಫ್ ಆಗಿ ನಲವತ್ತು ಸೆಕೆಂಡ್ ನಲ್ಲೇ ಕಂಪ್ಲೀಟ್ ಆಗಿ ಇಡೀ ವಿಮಾನವೇ ಸುಟ್ಟು ಕರಕಲಾಗಿರುವಂತಹ ಈ ದೃಶ್ಯಾವಳಿಯನ್ನ ನಾವು ನಿಮಗೆ ತೋರಿಸ್ತಾ ಇದ್ವಿ. ಜೊತೆಗೆ ಆ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಮರದ ರೆಂಬೆ ಇರ್ಬೋದು, ಮೆಡಿಕಲ್ ಆ ಹಾಸ್ಟೆಲ್ನ ಮೇಲ್ಭಾಗದ ಆ ಮೆಸ್ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಊಟ ಮಾಡ್ತಾ ಇರುವಂತಹ ಡಾಕ್ಟರ್ಸ್ಗಳು ಕೂಡ ಸಾವನ್ನಪ್ಪಿದ್ದಾರೆ.